Hello friends, welcome back to my channel. ನಮ್ಮೂರಲ್ಲಿ ಇವತ್ತು ಪಡಿಪೂಜೆ ಇತ್ತು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸಿದ್ರಲ್ವ, ಅವ್ರದ್ದು ಪಡಿಪೂಜೆ ಇತ್ತು. ನಮ್ಮ ಮನೆ ದೇವರಾದಂಥ ರಂಗನಾಥ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿನ ಅಲಂಕಾರ ಮಾಡಿ ಕರ್ಕೊಂಡು ಬಂದಿದ್ದರು. ನಮ್ಮ ಮ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿ, ಅಂದರೆ ನಾವು ಹಾಲು ಹಾಕಕ್ಕೆ ಹೋಗ್ತೀವಲ್ವ, ಆ ಡೈರಿ ಹತ್ರದಲ್ಲಿ ಒಂದು ಕ ಬಾವಿ ಇದೆ. ಆ ಬಾವಿ ಹತ್ರದಿಂದನೂ ಪೂಜೆ ಮಾಡಿಕೊಂಡು ಇದೇ ಥರ ದಾರಿ ಉದ್ದಕ್ಕೂ ಪೂರ್ತಿ ಕರ್ಪೂರದಲ್ಲೇ ಸೇವೆ ಅರ್ಪಿಸ್ಕೊಂಡು ಬರ್ತಾರೆ. ಪ್ರತಿ ವರ್ಷವೂ ಸಮೇತ ಇದೇ ಥರ ಪೂಜೆ ಮಾಡ್ತಾರೆ. ಇಷ್ಟೇ ಜೋರಾಗಿ ಮಾಡ್ತಾರೆ. ಅಕ್ಕಪಕ್ಕ ಊರವರಾಗಲಿ ನಮ್ಮೂರವರಾಗಲಿ ಎಲ್ಲರೂ ಸೇರ್ತಾರೆ. ಈ ಅನ್ನದಾನ ಕಾರ್ಯಕ್ರಮಕ್ಕಾಗಲಿ ಕರ್ಪೂರದ ಕಾರ್ಯಕ್ರಮಕ್ಕಾಗಲಿ ಅವ್ರ ಕೈಲಾದಷ್ಟು, ಅವ್ರಿಗೆ ಎಷ್ಟು ಕೊಡಬೇಕನ್ಸುತ್ತೋ ಅವ್ರ ಕೈಲಾದಷ್ಟು ಸಹಾಯ ಮಾಡ್ತಾರೆ. ಇವರು ಮಿಕ್ಕಿದ್ದೆಲ್ಲ ಅಯ್ಯಪ್ಪ ಸ್ವಾಮಿಯವರು ಹಾಕ್ಕೊಂಡು ತುಂಬ ಜೋರಾಗಿ ಮಾಡ್ತಾ ಬಂದಿದ್ದಾರೆ ಇಷ್ಟು ವರ್ಷವೂ. ಹಾಗೆ ಇದು ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಕಾಲಲ್ಲಿ ಹತ್ಕೊಂಡು ಹೋಗುವಂಥ ದಾರಿ, ಹೆಬ್ಬಾಗಿಲು. ಆ ಹೆಬ್ಬಾಗ್ಲ ಹತ್ರಕ್ಕೆ ರಂಗನಾಥ ಸ್ವಾಮಿ ದೇವರು ಮತ್ತು ಆಂಜನೇಯ ಸ್ವಾಮಿ ದೇವರು ಬಂದು ಕರ್ಪೂರ ಹಚ್ಚಿ ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಅಯ್ಯಪ್ಪ ಸ್ವಾಮಿಯವರು ಮಾಲೆ ಹಾಕ್ಸಿರ್ತಾರಲ್ಲ, ಅದರಲ್ಲಿ ಚಿಕ್ಕ ಮಕ್ಳುಗಳಿಗೆ ಕಳಶನ ಹೊರ್ಸಿರ್ತಾರೆ. ಆ ಕಳಶದ ದೇವ್ರು ಬಂದಿದೆ ಚಿಕ್ಕ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಆರತಿ ಎಲ್ಲ ಮಾಡ್ತಿದ್ದಾರೆ. ಪ್ರತಿ ವರ್ಷವೂ ಇದೇ ಥರ ಇಷ್ಟೇ ಚೆನ್ನಾಗಿ ನಡೆಸ್ತಾರೆ. ಹಾಗೆ ದಾ ಪೂರ್ತಿ ದಾರಿ ಉದ್ದಕ್ಕೂ ಎಷ್ಟೋ ಜನ ಸೇರಿದ್ದಾರೆ ನೋಡಿ. ರಂಗನಾಥ ಸ್ವಾಮಿ ಮುಂದೆ ಹಿಂದೆ ಬರ್ತಾಯಿದ್ರೆ ಮುಂದೆ ಕಳಸಗಳು ಹೋಗ್ತಾನೆ ಇರುತ್ತೆ. ಇಷ್ಟೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಈ ಸರಿ ದೇವ್ರುಗಳಿಗೆ, ರಂಗನಾಥ ಸ್ವಾಮಿ ದೇವ್ರಿಗಾಗಲಿ ಮತ್ತು ಆಂಜನೇಯ ಸ್ವಾಮಿಗಾಗಲಿ. ಅಯ್ಯಪ್ಪ ಸ್ವಾಮಿಯವರು ನೋಡಿ ಹಾಗೆಲ್ಲ ಕರ್ಪೂರ. ಇವರೆಲ್ಲ ನಮ್ಮ ಅತ್ತೆ ಚಿಕ್ಕಮ್ಮ ಎಲ್ಲ ಬಂದಿದ್ದರು ನನ್ನ ಜೊತೆ. ನೋಡಿ ದಾರಿ ಉದ್ದಕ್ಕೂ ಕರ್ಪೂರ ಹಚ್ಚಿದ್ದಾರೆ. ಅಲ್ಲಿಂದ ಬಂದಮೇಲೆ ಊರ ಮುಂದೆ ಕರ್ಪೂರದಲ್ಲೇ ಓಂ ಅಂತ ಬರೀತಾರೆ.
ಕರ್ಪೂರ ಎಲ್ಲ ಹಚ್ಚಿ ಮುಗೀತು. ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಒಂದು ಕಡೆಯಿಂದ ಸಾಲಿಗೆ ಊಟಕ್ಕೆ ಕೂರಿಸ್ತಾರೆ. ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾಡೋಕ್ಕೆ ಎಲ್ಲರೂ ಒಂದೇ ಸರಿ ಇಕ್ತಾರೆ. ನನ್ನ ಮಗ ನನ್ನನ್ನು ತೋರಿಸ್ಲಿಲ್ಲ ಅಂತಿದ್ದ, ಅವನನ್ನು ವೀಡಿಯೋದಲ್ಲಿ ತೋರಿಸಿ ಊಟ ಮಾಡಿ ಮನೆಗೆ ಹೊರಟ್ವಿ. ನಾಳೆ ಎಲ್ಲರೂ ಅಯ್ಯಪ್ಪ ಸ್ವಾಮಿಗೆ ಹೊರಡ್ತಾರೆ.